ನಾವು ಬರ್ಬೋದಾ? ಬನ್ನಿ ಬನ್ನಿ. ಹ್ಯಾಪಿ ದೀಪಾವಳಿ ಶರಣ್ ತಮ್ಮ, ಹೇಗಿದ್ದೀರಾ? ಊಟ ಆಯ್ತಾ? ಏನು ಊಟ ಮಾಡಿದ್ರಿ? ಬರ್ಬೋದಾ ಅಂದರೆ ಏನು? ಕೇಳಿಸ್ತಿದ್ಯಾ ನಾನು ಮಾತಾಡ್ತಿರೋದು? ಐಶ್ವರ್ಯ ಅಮ್ಮೋರೆ, hi hi. ಕಾಮ್ವಾಲಿ sister, welcome to my live. ಹೇಗಿದ್ದೀರಾ? ಹ್ಯಾಪಿ ದೀಪಾವಳಿ. ಏನು ಬೇಜಾರಕ್ಕ ನನ್ನ ಮೇಲೆ? ಏಕೆ ಆ ಪ್ರಶ್ನೆ ಕೇಳಿದ್ದು? ಹಾಂ, ಪ್ರಶ್ನೆಗೆ ಆನ್ಸರ್ ನೀವು ಹೇಳಿ, ಆಮೇಲೆ ಯಾಕೆ ಪ್ರಶ್ನೆ ಕೇಳಿದೆ ಅಂತ ಹೇಳ್ತೀನಿ. ಕೇಳ್ತಾ ಇದೆ ಮೋರೆ, thank you. ಕೇಳಿಸ್ತಿದೆ. ಟ್ರೈನ್ ಸೌಂಡು, ಟ್ರೈನ್ ಸೌಂಡ್ ಅಲ್ಲ ಅದು, ಫ್ಯಾನ್ ಸೌಂಡು. ಐಶ್ವರ್ಯ, ನಾವು ಚೆನ್ನಾಗಿದ್ದೀವಿ ಕಾಮ್ವಲಿ ಸಿಸ್ಟರ್. ದೀಪಾವಳಿ ಹಬ್ಬ ಜೋರಾ? ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ? ಫ್ಯಾನ್ ಸೌಂಡ್ ಏನಾದರೂ ಜೋರಾಗಿ ಕೇಳಿಸ್ತಿದ್ಯಾ ಅಥವಾ ಓಕೆನಾ? ಟ್ರೈನ್ ಸೌಂಡ್ ಅಲ್ಲ, ಫ್ಯಾನ್ ಸೌಂಡ್.
ಟ್ರೈನ್ ಸೌಂಡ್ ಥರ ಕೇಳಿಸ್ತಿದೆ. ಇವಾಗ ಆಫ್ ಮಾಡಿದೆ, ಕೇಳಿಸ್ತಿಲ್ಲ ಅನ್ಕೊತೀನಿ. ಫ್ಯಾನ್ ಸೌಂಡ್ ಅಲ್ಲ. ಪ್ರಶ್ನೆನಾ? YT channel ಯಾಕೆ ಓಪನ್ ಮಾಡಿದ್ರಿ ಅಂತ ಶರಣ್ ತಮ್ಮ ಕ್ವಶನ್. ಓಕೆನಾ? ಆನ್ಸರ್ ಹೇಳಿ. Lecturer hi, welcome to my live. ಹೇಗಿದ್ದೀರಾ? ಊಟ ಆಯಿತಾ? ಏನು ಊಟ ಮಾಡಿದ್ರಿ? Thank you ಲೈವಿಗೆ ಜಾಯ್ನ್ ಆಗಿದ್ದಕ್ಕೆ. ಐಶ್ವರ್ಯ ಮೋರೆ, ನಿಮ್ಮ ಮನೆ ಕಸ ಗುಡಿಸೋದು, ನೆಲ ಒರೆಸೋದು, ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದು, ಐರನ್ ಮಾಡೋದು, shoe polish, slippers clean, bathroom and toilet clean, car wash ಎಲ್ಲ ಕೆಲಸ ಮಾಡ್ತೀನಿ ಮೋರೆ. ಮಾಡಿ ಮಾಡಿ, ಎಲ್ಲ ಕೆಲಸ ಮಾಡಿ, ಹಬ್ಬದ್ದು ಕೆಲಸ. Okay, super. ಇವಾಗ ವಾಶ್ ಗುಡಿಸೋದ್ರಿಂದ ಸ್ಟಾರ್ಟ್ ಮಾಡಿ, ಓಕೆನಾ? ಟ್ರೈನ್ ನಿಲ್ಲಿಸ್ಬಿಟ್ರೆ ನಿಲ್ಲಿಸ್ಬಿಟ್ಟೆ. ಡಾ ಹಾಯ್ ಅಂತಿದ್ದಾರೆ ಲೆಕ್ಚರು. ಟ್ರೈನ್ ನಿಲ್ಲಿಸಿ ಬಿಟ್ಟರು ಅಂತ ಶರಣ್ ತಮ್ಮ. ಹಾಯ್ ಸ್ಯಾಶ್, ನಿಮಗೂ ಆ್ಯಂಡ್ ನಿಮ್ಮ ಮನೆಯಲ್ಲಿರೋ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತಿದ್ದಾರೆ ರಾಜಿ ಸಿಸ್ಟರು. Thank you Raji sister, ನಿಮಗೂ ಕೂಡ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಡಾ ಹಾಯ್ ಅಂತಿದ್ದಾರೆ ಶರಣ್ ತಮ್ಮ. ಐಶ್ವರ್ಯ ಅವರೇ, ನೀವು ಒಂದೊಂದೇ ಕೆಲಸ ಕೊಡ್ತಾ ಹೋಗಿ, ನಾನು ನೀವು ಹೇಳಿದ್ದು ಕೆಲಸ ಮಾಡ್ತಾ ಹೋಗ್ತೀನಿ ಅಂತಿದ್ದಾರೆ ಕಮ್ಮಲ್ಲಿ sister. Thank you so much, ಮಾಡಿ ಮಾಡಿ. ಅರ್ಜುನ್ ಬ್ರೋ ಹಾಯ್ ಅಂತಿದ್ದಾರೆ ಕಮ್ಮಲ್ಲಿ ಸಿಸ್ಟರ್. ಹಾಯ್ ಏಜೆ, ಹ್ಯಾಪಿ ದೀಪಾವಳಿ ಅಂತಿದ್ದಾರೆ ರಾಜಿ ಸಿಸ್ಟರ್. ಓಕೆ ಐಶ್ವರ್ಯ ಅವರೇ, ಈಗ ನಿಮ್ಮ ಮನೆ ಕಸ ಗುಡಿಸಿ ನೆಲ ಒರೆಸ್ಕೊಂಡು ಬರ್ತೀನಿ ಅಮ್ಮೋರೆ. ಅದು ಆದಮೇಲೆ ನೆಕ್ಸ್ಟ್ ಕೆಲಸ ಕೊಡಿ. Okay, done Kamballi sister. YT channel ನಾನು ಮೊದಲು ಓಪನ್ ಮಾಡಿರಲಿ, ನೀವೇ ಇನ್ಸ್ಪೈರ್ ಚಾನಲ್ ಮಾಡೋಕ್ಕೆ. ಓಕೆ, ನೆಕ್ಸ್ಟ್ ಹೇಳಿ ಯಾಕೆ ಅಂತ. ಹೇಗಿದ್ದೀರಾ ಸ್ಯಾಶ್? ಊಟ ಆಯಿತಾ ರಾಜಿ ಸಿಸ್ಟರ್? ಆ್ಯಕ್ಚುಲಿ ಇವತ್ತು ಫೇಸ್ ಲೈವ್ ಮಾಡೋಣ ಅಂತ ಬಂದೆ. ನಾನು ಚೆನ್ನಾಗಿದ್ದೀರಿ, ಬಟ್ ಭಯ ಆಗ್ತಿದೆ, ಅದಕ್ಕೆ ಸುಮ್ಮನೆ. ಊಟ ಅಂತಿದ್ದಾರೆ ಶರಣ್ ತಮ್ಮ. ಹ್ಯಾಪಿ ದೀಪಾವಳಿ ರಾಜಿ ಅಂತಿದ್ದಾರೆ ಲೆಕ್ಚರ್. ನಿಮಗೂ ಕೂಡ ಹ್ಯಾಪಿ ದೀಪಾವಳಿ. ರಾಜಿ ಸಿಸ್ಟರ್ ನಿಮಗೆ ವಿಶ್ ಬರ್ತಿದ್ದಾರೆ ನೋಡಿ. ಕಮಲಿ ಹಾಯ್ ಅಂತಿದ್ದಾರೆ ಲೆಕ್ಚರರ್. ಏಜೆ ಊಟ ಆಯ್ತಾ ಅಂತಿದ್ದಾರೆ ರಾಜಿ ಸಿಸ್ಟರು. ಆಯಿತು, ನಿಂದು ಅಂತಿದ್ದಾರೆ ಲೆಕ್ಚರರ್. ಆಗಿದೆ ರಾಜಿ, ನಿಮ್ಮದು ಅಂತಿದ್ದಾರೆ ಲೆಕ್ಚರರು. ನಂಗೆ ನಗು ಬರ್ತಿದೆ. ಫೇಸ್ ಲೈವ್ ಎಸ್, ಬರಕ್ಕೆ ಭಯ ಆಗ್ತಿದೆ, ಅದಕ್ಕೆ ಸುಮ್ಮನೆ. ಫೇಸ್ ಲೈವ್ ಮಾಡಿ ಹೆದರಬಾರ್ದು ಫೇಸ್ ತೋರಿಸ್ದಾಗ ಯಾರು, ಓಕೆನಾ? ಫೇಸ್ ತೋರಿಸ್ರೆ ಹೆದರಬಾರ್ದು. ನನ್ನ ಹಾಯ್ ಸಿಸ್ಟರ್ ಅಂತಿದ್ದಾರೆ Basavaraj brother. Hi hi, welcome to my live.
ಹೇಗಿದ್ದೀರಾ ಬಸವರಾಜ್ ಬ್ರದರ್? ಊಟ ಆಯಿತಾ? ಏನು ಊಟ ಮಾಡಿದ್ರಿ? ಹ್ಯಾಪಿ ದೀಪಾವಳಿ ಮಾಡಿ. ಓಕೆ, ನಗಂಗಿಲ್ಲ ನೀವು, ಕೀಸ ಕೀಸ. ನಾನು ಮೊದಲೇ ನಗ್ತಾ ಇರ್ತೀನಿ ಯಾವಾಗ ನೋಡಿದ್ರೂ. ಓಕೆ ಡನ್ನ. ರಾಜಿ ಸಿಸ್ಟರ್ ಹೆದರಿ ಓಡೋದ್ರ? ಬಾರಮ್ಮ, ನಮ್ಮ ಲೈವ್ ನಿಮ್ಮ ಫೇಸ್ ತೋರ್ಸ. ಓಕೆ, ಬಂದೆ ನೋಡಿ. ಒಂದು ನಿಮಿಷ. ಏನು ಆಫ್ ಮಾಡಿಬಿಟ್ಟೆ ನಾನು. ಯಾವುದನ್ನು ತೆಗಿಬೇಕು, ಹೆಂಗೆ ತೆಗಿಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ತೆಗಿಯೋಕ್ಕೆ ಬರ್ತಿಲ್ವಲ್ಲ. ಓ my goodness, ತೆಗಿಯೋಕ್ಕೆ ಆಗ್ತಿಲ್ಲ ಅಂತ. ಬ್ರೈಟ್ ಕಾಣಕ್ಕೆ LD light ಬೇಡ. ನಮ್ಮ ಮೊಬೈಲ್ ಲೈಟೇ ಚೆನ್ನಾಗಿದೆ, ಬಟ್ ಇದು ಯಾಕೋ ಓಪನ್ ಆಗ್ತಿಲ್ಲ. ಏ, ಎಂಡ್ ಮಾಡಿ ಮತ್ತೆ ಸ್ಟಾರ್ಟ್ ಮಾಡ್ತೀನಿ ಆಯಿತಾ? ಯಾಕೋ ಬರ್ತಿಲ್ಲ ಅದು. ಎಂಡ್ ಮಾಡಿ ಮತ್ತೆ ಬರ್ತೀನಿ. ಓಕೆ, ಆನ್ ಆಗ್ತಿಲ್ಲ ಅದಕ್ಕೆ.